ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ಸಂಗೀತ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ನೀವು ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಬಂದು ಭಾನುವಾರದ Vlog ಆಗಿರುತ್ತೆ. ಭಾನುವಾರದಿಂದ ಕೆಲವೊಂದು 3 ದಿನದ Vlog ಅಂದ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ. ಕಂಟಿನ್ಯೂಸ್ ಆಗಿ ಲಾಗ್ನ ಮಾಡೋಕ್ಕಾಗಲಿಲ್ಲ. ಸೊ ಏನು ಮಾಡಿದೆ ಅಂದರೆ, ಭಾನುವಾರ ಚಿಕನ್ನು ಕಬಾಬ್ ಮತ್ತು ಗ್ರೇವಿ ಹಾಗೆ ಗೀ ರೈಸ್ ಮಾಡಿದ್ದೆ ಊಟಕ್ಕೆ ಅಂದ್ಬಿಟ್ಟು ನೈಟ್ ಮಾಡಿದ್ದೀನಿ. ಸೊ ಬೆಳಗ್ಗೆನೇ ಅಮ್ಮ ಅವರು ಮಾಡಿದ್ರಂತೆ. ಸೊ ಖಾಲಿಯಾಗಿತ್ತದು ಸಂಜೆ ಊಟಕ್ಕೆ ಆಗಿ ಮತ್ತೆ ಪುನಃ ಚಿಕನ್ ತರಿಸಿ ಮಾಡಿದ್ದು, ನಾವು ಹೋಗಿದ್ವಲ್ಲ ಅಂದ್ಬಿಟ್ಟು. ಅದಾದಮೇಲೆ ಇದು ನೆಕ್ಸ್ಟ್ ಡೇ ಸಂಜೆಯಿಂದ ಮಾಡಿರೋದು. ಸಾಂಬಾರು, ಟೊಮೆಟೊ ಸಾಂಬಾರು ಮಾಡಿದ್ದೆ. ಅದಕ್ಕೆ ಬಜ್ಜಿ ಮಾಡೋಣ ಅಂತ ಅಂದ್ಬಿಟ್ಟು ಬಜ್ಜಿ ಮಾಡ್ತಾಯಿದ್ದೆ, ನೆಂಚ್ಕೊಳ್ಳೋಕ್ಕಾಗುತ್ತೆ ಅಂತ ಅಂದ್ಬಿಟ್ಟು. ಸೊ ನಮ್ಮನೆ ಯಾವ ಥರ ಅಂದರೆ, ಏನಾದ್ರು ಸೈಡ್ ಡಿಶ್ಶಾಗಿ ಏನಾದ್ರು ಮಾಡಲೇಬೇಕು. ಹಾಗಾಗಿ ಟೊಮೆಟೊ ಸಾಂಬಾರು ಮತ್ತು ಬಜ್ಜಿ ಮಾಡಿದ್ದೆ. ಅದಾದಮೇಲೆ ನೆಕ್ಸ್ಟ್ ಡೇ ಅಂದರೆ ಮಂಗಳವಾರ ಬರುತ್ತೆ. ಸೊ ತುಂಬ ಬ್ಯುಸಿ ಇದೆ ಊರಲ್ಲಿ, ಹಾಗಾಗಿ ಕಂಟಿನ್ಯೂಸ್ ಆಗಿ ವ್ಲಾಗ್ನ ಮಾಡೋಕ್ಕಾಗಲಿಲ್ಲ. ಮಂಗಳವಾರ ಏನಪ್ಪ ಅಂದರೆ ಇದು ಜೋಳ ಹಾಕ್ತಾಯಿದ್ವಿ. ಹಾಗಾಗಿ ಜೋಳ ಹಾಕೋದಕ್ಕಿಂತ ಮುಂಚಿತವಾಗಿ ನಾವು ದೇವರ ಹತ್ರ ಇಟ್ಟು ಪೂಜೆ ಮಾಡಿ ಅದಾದಮೇಲೆ ಜೋಳ ಹಾಕುವಂಥದ್ದು. ಸೊ ಎಲ್ಲ ಜೋಳ ಎಲ್ಲ ಹಾಕಿ ಆದಮೇಲೆ ಸಂಜೆ ಹೋಗ್ತಾಯಿದ್ದು ಹೊಲ್ದ ಹತ್ರ ಟೀ ಕೊಡೋಣ ಅಂದ್ಬಿಟ್ಟು ಕೆಲಸ ಮಾಡ್ತಿದ್ರಲ್ಲ ಅವ್ರಿಗೆ. ಬೆಳಗ್ಗೆಯಿಂದ ಹೋಗೋಕೆ ಆಗಿರಲಿಲ್ಲ, ಕೆಲಸಗಳೇ ಆಗ್ತಾಯಿತ್ತು. ಮಧ್ಯಾಹ್ನ ಹೋಗೋಣ ಅಂದ್ಕೊಂಡೆ, ಮಧ್ಯಾಹ್ನ ಊಟಕ್ಕೆ ಮನೆಗೆ ಬಂದರು, ಇನ್ನು ಹೋಗೋಕೆ ಆಗಲಿಲ್ಲ. ಇದು ಲಾಸ್ಟ್ ಇನ್ನೇನು ಮುಗಿಯೋಕೆ ಬಂದಿತ್ತು, ಆವಾಗ ಬಂದ್ವಿ ಟೀ ತೊಗೊಂಡು. ಹೊಲ್ದ ಹತ್ರ ನಾನು, ಪಾಪು ಮತ್ತು ಅಮ್ಮ 3 ಜನನೂ ಕೂಡ ಬಂದ್ವಿ. ಬಂದು ಎಲ್ರಿಗೂ ಟೀ ಕೊಟ್ಟು ನಾವು ಟೀ ಕುಡಿದು ಇನ್ನೇನು ಅವರು ಕೂಡ ಹೊರಟ್ರಲ್ಲ, ಹಾಗಾಗಿ ಎಲ್ಲ ಮುಗಿಲಿ ಅಂತ ಅಂದ್ಬಿಟ್ಟು ನಿಂತಿದ್ವಿ. ಸೊ ಫೈನಲಿಯಾಗಿ ಕೆಲಸ ಮುಗೀತು. ಇದಾದಮೇಲೆ ನಮ್ಮ ಮನೆಯವರು ಸೀಡ್ಸ್ಗಳನ್ನ ನಾವು ಸೇಲ್ ಮಾಡ್ತೀವಿ, ಹಾಗಾಗಿ ಕಂಪ್ನಿಗಳಿಗೆ ನಾವು ಕಳಿಸ್ಬೇಕಾಗಿರುತ್ತೆ. ನಾವು ಸೀಡ್ಸ್ ಏನು ಯೂಸ್ ಮಾಡ್ತಿದ್ದೀವಿ ಮತ್ತು ಹಾಕಿರೋ ಫೋಟೋಸು ಮತ್ತು ಸೀಡ್ಸ್ ಬೇರೆಯವರು ಕೊಟ್ಟರೆ ಅದ್ರ ಫೋಟೋಸು ಎಲ್ಲವೂ ಕೂಡ ಕಂಪ್ನಿಗೆ ನಾವು ಫೋಟೋನ ಕಳಿಸ್ಬೇಕಾಗತ್ತೆ. ಹಾಗಾಗಿ ಅವರು. ಹಾಯ್, welcome back friends. ಇವಾಗ ಸಂಜೆ 6:45 ಆಗಿದೆ. ಇವಾಗ ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಅಕ್ಕಿ ರುಬ್ತಾಯಿದ್ದೆ, ದೋಸೆ ಮಾಡೋಣ ಅಂದ್ಬಿಟ್ಟು ನಾಳೆಗೆ ನೆನೆ ಹಾಕಿದ್ದೆ. ಸೊ ಇವಾಗ ಅಕ್ಕಿ ನೆನೆಸಿದ್ದೀನಿ, ರುಬ್ತಾ ಇದ್ದೆ. ಬಟ್ ಯಾಕೋ ಗೊತ್ತಿಲ್ಲ ಮಿಕ್ಸಿ ಆಫ್ ಆಗೋಯಿತು. ಸೊ ಸ್ವಲ್ಪ ಹೀಟ್ ಬಂದಿರ್ಬೋದು ಅಂದ್ಬಿಟ್ಟು ಆಫ್ ಮಾಡಿದ್ದೀನಿ. ಇನ್ನೂ ಅಡುಗೆ ಮಾಡಿಲ್ಲ, ಅಂದರೆ ಮಧ್ಯಾಹ್ನ ಮಾಡಿರೋ ಸ್ವಲ್ಪ ಸಾಂಬಾರು ಇದೆ. ಮತ್ತು ನಮ್ಮ ಮನೆಯವರು ಮಟನ್ ತೊಗೊಬಂದರು, ಇಲ್ಲೇ ಊರಲ್ಲಿ ಕಟ್ ಮಾಡಿದ್ರಂತೆ, ಹಾಗಾಗಿ ಅದೇ ಮಟನ್ ತೊಗೊಬಂದಿದ್ದಾರೆ. ಇವಾಗ ಸಾಂಬಾರು ಮಾಡಬೇಕು. ಮಧ್ಯಾಹ್ನನೇ ತಂದುಕೊಟ್ರು. ಸೊ ಮಧ್ಯಾಹ್ನ ತುಂಬ ಕೆಲಸ ಇರೋದ್ರಿಂದ ಮಾಡೋಕ್ಕೆ ಆಗಲಿಲ್ಲ. ಜೋಳ ಹಾಕ್ತಾಯಿದ್ರು, ಅವ್ರಿಗೆಲ್ಲ ಅಡುಗೆ ಮಾಡಬೇಕಿತ್ತು. ಎಲ್ಲ ಕೆಲಸಗಳ ಮಧ್ಯೆ ಅದು ಆಗಲ್ಲ ಅಂದ್ಬಿಟ್ಟು ಸಂಜೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಹಾಗೆ ಇಟ್ಟಿದ್ದೆ ಫ್ರಿಜ್ಜಲ್ಲಿ. ಇವಾಗ ಎತ್ತಿಟ್ಟಿದ್ದೀನಿ, ಮಾಡಬೇಕಿವಾಗ. ಫ್ರಿಜ್ಜಿಂದ ಎತ್ತಿಟ್ಟಿದ್ದೀನಿ. ಸೊ ಇದು 1.5 kg ಇದೆ ಮಟನ್ನು, ತುಂಬ ಚೆನ್ನಾಗಿದೆ.
ಸೊ ಇವಾಗ ಸಾಂಬಾರು ಮಾಡಬೇಕು. ಇವಾಗ ಸಾಂಬಾರು ಮಾಡಲಿಕ್ಕೆಲ್ಲ ರೆಡಿ ಮಾಡ್ಕೊಬೇಕು. ಸೊ ಮಿಕ್ಸಿ ಏನಕ್ಕೆ ಆಫ್ ಆಯಿತು ಅಂತ ಗೊತ್ತಾಗ್ತಾ ಇಲ್ಲ. ಸೊ ಅಮ್ಮ ಕೂಡ ಇಲ್ಲ, ಅಮ್ಮ ಹಾಲಿನ ಡೈರಿಗೆ ಹೋಗ್ಬಿಟ್ಟಿದ್ದಾರೆ. ಡೈರಿಗೆ ಹಾಲು ಹಾಕ್ಬಿಟ್ಟು ಬರಲಿಕ್ಕೆ ಅಂದ್ಬಿಟ್ಟು ಪಾಪ ಕರ್ಕೊಂಡು ಹೋದರು. ನೋಡೋಣ, ಅವ್ರು ಬರೋವರೆಗೆ ಟ್ರೈ ಮಾಡ್ತೀನಿ, ಆಗುತ್ತಾ ಇಲ್ವಾ ಅಂತ. ಏನಾದ್ರು ಆಗಿಲ್ಲ ಅಂದರೆ ಬೇರೆ ಏನಾದರೂ ನೋಡ್ಕೊಬೇಕು, ಬೇರೆ ಕೆಲಸ ಬಂದಮೇಲೆ ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ. ಸೊ ನೋಡೋಣ ಹೇಗಿರುತ್ತೆ ಅಂದ್ಬಿಟ್ಟು. ಇದು ನೆಕ್ಸ್ಟ್ ಡೇ ಅಂದರೆ ಬುಧವಾರ. ಸೊ ನನ್ನ ಮಗ ತುಂಬ ಹಠ ಮಾಡ್ತಿದ್ದ, ಒಂದು ಕಡೆ ನಿಲ್ತಾ ಇರಲಿಲ್ಲ, ಒಂದು ಕಡೆ ಕೂರ್ತಾ ಇರಲಿಲ್ಲ. ಹಾಗಾಗಿ ಕಟ್ಟಾಕ್ತೀನಿ ನಿನ್ನ ಅಂದ್ಬಿಟ್ಟು ಕಟ್ಟಾಕಿ ಸುಮ್ಮನೆ ತಮಾಷೆ ಮಾಡಿದ ಅಷ್ಟೇ ಅದು. ಅದಾದಮೇಲೆ ಮತ್ತೆ ಸಂಜೆ ಚಿಕನ್ ತೊಗೊಬಂದರು, ಅಂದರೆ ಗುರುವಾರ ಸಂಜೆ ಚಿಕನ್ ತೊಗೊಬಂದರು. ಹೇಗಿದ್ರು ಶಾವಿಗೆ ಮಾಡಿ ತುಂಬ ದಿನ ಆಗಿತ್ತು ಊರಲ್ಲಿ. ಅಮ್ಮ ಕೂಡ ಶಾವಿಗೆ ತಿನ್ನಬೇಕು ಅಂತ ಇಷ್ಟಪಡ್ತಿದ್ರು. ಹಾಗಾಗಿ ಶಾವಿಗೆನೇ ಮಾಡೋಣ ಅಂದ್ಬಿಟ್ಟು ಗುರುವಾರ ಸಂಜೆ ಚಿಕನ್ ತೊಗೊಬಂದು ಅಡುಗೆನ ಮಾಡಿದ್ವಿ. ಅದಾದಮೇಲೆ ಗಾಡಿ ಏನೋ ಪ್ರಾಬ್ಲಮ್ ಇತ್ತು ನಮ್ಮದು ಮಿನಿ ಗಾಡಿ. ಸೊ ಅದನ್ನು ನೋಡಲಿಕ್ಕೆ ಟ್ರೈ ಮಾಡ್ತಾಯಿದ್ರು ಸ್ಟಾರ್ಟ್ ಮಾಡಲಿಕ್ಕೆ ಅಂದ್ಬಿಟ್ಟು ಅದರದ್ದು ವೀಡಿಯೋ ಅಷ್ಟೇ. ಸೊ ಈ ವಿಡಿಯೋ ಕೂಡ ಇಲ್ಲಿಗೆ ಮಾಡ್ತಿದ್ದೀನಿ. Take care, bye.